Ayodhya Ram Lalla ಪ್ರಾಣ ಪ್ರತಿಷ್ಠಾಪನೆಯ ಆ ಗುಂಗಿನಲ್ಲಿ ಇರೋವಾಗ್ಲೇ ಈಗ ಮತ್ತೊಂದು ವಿಚಾರ ಮುನ್ನೆಲೆಗೆ ಬರ್ತಾ ಇರೋದು ಜ್ಞಾನವಾಪಿ ಮಸೀದಿಯ ವಿವಾದ. ಇದ್ರ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ವಿ. ಗಂಗಾಧರ್ ಕುಲಕರ್ಣಿ ಅವರಿದ್ದಾರೆ, ಶ್ರೀರಾಮ್ ಸೇನೆ ಮುಖಂಡರು. ಗಂಗಾಧರ್ ಕುಲಕರ್ಣಿ ಅವರೇ, ಈಗ ಅಬ್ದುಲ್ ರಜಾಕ್ ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ಕೇಳಿದ್ರಿ. ನಾನು ಅವ್ರಿಗೆ ಕೇಳಿದೆ, ಸಂಘರ್ಷನೋ ಸಮಾಧಾನನೋ ಹಠನೋ ಅಂತ. ಅವ್ರ ಮಾತಲ್ಲೇ ಗೊತ್ತಾಗ್ತಾ ಇತ್ತು ಹಠದ ದಾರಿಯನ್ನೇ ಹಿಡಿಯೋ ನಿರ್ಧಾರಕ್ಕೆ ಬಂದಂತೆ ಇದೆ ಅಂತ. ಗೊತ್ತಿಲ್ಲ ವರದಿಯಲ್ಲಿ ಏನಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ವರದಿ ಬಹಿರಂಗ ಆದ ನಂತರ ಈಗ ಮುಸ್ಲಿಂ ಸಮುದಾಯದ ಸ್ಟ್ಯಾಂಡ್ ಏನು ಅನ್ನೋದು ಅದಾದ ನಂತರ ಗೊತ್ತಾಗತ್ತೆ. ಸೊ ನೀವೇನ್ ಹೇಳ್ತೀರಿ ಅಬ್ದುಲ್ ರಜಾಕ್ ಅವರ ಈ ಮಾತಿಗೆ?
ಇವತ್ತು ಕೋರ್ಟ್ನಲ್ಲಿ ಅಯೋಧ್ಯದ ಕೇಸ್ ಆಗಿರ್ಬೋದು, ಬಾಕಿ ಎಲ್ಲ ಕೇಸ್ಗಳಾಗಿರ್ಬೋದು, ದಾಖಲೆಗಳ ಮುಖಾಂತರವಾಗಿನೇ ನಿರ್ಣಯ ಬರುವಂಥದ್ದು.
ಹ್ಮ್ ಹ್ಮ್
ನಾನೇನ್ ಹೇಳಿದ್ರು ಅದರಿಂದ ಬದಲಾವಣೆ ಆಗೋದಿಲ್ಲ, ಅಬ್ದುಲ್ ರಜಾಕ್ ಏನ್ ಹೇಳ್ತಾರೆ ಅದರಿಂದ ಏನ್ ಬದಲಾವಣೆ ಆಗಲ್ಲ. ಇನ್ನ ಈ ಅಯೋಧ್ಯ ಇದಕ್ಕೆ ಕಾಶಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಔರಂಗಜೇಬ್ ಒಬ್ಬನೇ ಮೊದಲೇ ಆಕ್ರಮಣಕಾರ ಅಲ್ಲ. 1194ರೊಳಗನೆ ಈ ಕುತ್ಬುದ್ದೀನ್ ಐಬಕ್ ಅಲ್ಲಿ ದಾಳಿ ಮಾಡ್ತಾನೆ.
ಹ್ಮ್
ಸೊ ಆವಾಗಿನಿಂದ ಪ್ರಾರಂಭ ಆಗಿದೆ ದಾಳಿ. ಇಲ್ಲಿ 1236ರಿಂದ 1240 ಅವಧಿಯೊಳಗೆ ರಜಿಯಾ ಸುಲ್ತಾನ್ ಅನ್ನೋಂಥವನು ಸಹ ಇದ್ರ ಮೇಲೆ ದಾಳಿ ಮಾಡ್ತಾನೆ. ಹೀಗಾಗಿ ಈ ಅಯೋಧ್ಯೆ ಕಾಶಿಯ ವಿಶ್ವನಾಥ ಮಂದಿರದ ಮೇಲೆ ದಾಳಿ ಮಾಡುವಂತ ಈ ಮಾನಸಿಕತೆ ಆವಾಗಿನಿಂದನೇ ಪ್ರಾರಂಭ ಆಗಿದೆ. ಹೀಗಾಗಿ ಇವರು ಆ ಒಂದು ಯಾರು ಆಕ್ರಮಣಕಾರಿದ್ದಾರೆ, ದಾಳಿಕೋರರಿದ್ದಾರೆ, ಅವ್ರ ಪರವಾಗಿ ದುರ್ದೈವ ನಮ್ಮ ದೇಶದೊಳಗೆ ಒಂದು ವರ್ಗ ನಿಂತ್ಕೊಳ್ತಾ ಇದ್ದಾರೆ ಪರವಾಗಿ. ಇದು ಯಾಕೆ ಇಂಥ ಮೊಂಡವಾದಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಇವತ್ತು ಸಾಕಷ್ಟು ಈ ದೇಶಕ್ಕೆ ಬೇರೆ ಬೇರೆ ದೇಶದ ವಿಸಿಟರ್ಸ್ ಬಂದಿದ್ದಾರೆ, ಪ್ರವಾಸಿಗರು ಬಂದಿದ್ದಾರೆ. 7ನೇ ಶತಮಾನದಲ್ಲಿ ಬಂದಂತ ಹುಯನ್ ಸಾಂಗ್ ಬರೀತಾರೆ, ಆ ಕಾಶಿಯ ವೈಭವ ಯಾವ ರೀತಿಯಾಗಿತ್ತು, ಮಂದಿರ ಯಾವ ರೀತಿ ಇತ್ತು ಅನ್ನುವಂಥದ್ದು ಬರೀತಾರೆ. ಅವ್ರೇನ್ ವಿಶ್ವ ಹಿಂದೂ ಪರಿಷತ್ ಅಲ್ಲ, ಅವ್ರೇನ್ ಶ್ರೀರಾಮ್ ಸೇನೆ ಅಲ್ಲ, ಅವ್ರೇನ್ RSS ಅಲ್ಲ, BJP ಅಲ್ಲ, 7ನೇ ಶತಮಾನದಲ್ಲಿ ಬರೀತಾರೆ.
ಹ್ಮ್ ಹ್ಮ್
ಹೀಗೆ ಸಾಕಷ್ಟು ಜನ ಅದ್ರ ಬಗ್ಗೆ ಬರ್ಕೊಂಡು ಬಂದಿದ್ದಾರೆ. ಇನ್ನು ಅದರ ಸಂಬಂಧಪಟ್ಟ ಹಾಗೆ ಸ್ಕಂದ ಪುರಾಣದೊಳಗಡೆ ಕಾಶಿಖಂಡ ಅಂತಾನೆ ಒಂದಿದೆ. ಸೊ ಅಲ್ಲಿ ಪೂರ್ತಿಯಾಗಿ ಕಾಶಿ ವರ್ಣನ ಇದೆ.
ಓಕೆ.
ಅದರ ಜೊತೆಗೆ ಬ್ರಹ್ಮವತ್ ಪುರಾಣದೊಳಗೂ ಸಹ ಕಾಶಿ ರಹಸ್ಯ ಅನ್ನುವಂಥ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ.
ಹ್ಮ್ ಹ್ಮ್
ಹೀಗೆ ಎಲ್ಲಾ ಹಂತದಲ್ಲೂ ಸಹ ಅದು ಕಾಶಿ ಹಿಂದೂಗಳ ಶ್ರದ್ಧೆಯ ಕೇಂದ್ರ ಆಗಿತ್ತು ಅನ್ನುವಂಥದ್ದು ದಾಖಲೆಗಳಿವೆ.
ಹ್ಮ್ ಹ್ಮ್ ಓಕೆ.
ಔರಂಗಜೇಬನಿಗೂ ಕಾಶಿಗೂ ಏನ್ ಸಂಬಂಧ?
ಹ್ಮ್ ಹ್ಮ್
ಅವನೊಬ್ಬನು ದಾಳಿಕೋರನಾಗಿ ಬಂದಂಥವನು ಅನ್ನುವಂಥದ್ದು ಇಡೀ ಜಗತ್ತು ಹೇಳುತ್ತೆ. ಆದ್ರೂ ಸಹ ನಾವು ಔರಂಗಜೇಬಂದು ಅಲ್ಲಿ ಅವನು ಕೆಡುವುದಾಗಿದ್ರೆ ಮಸೀದಿ ಪೂರ್ತಿ ಇದ್ರೆ ಮಂದಿರ ಪೂರ್ತಿ ಕೆಡು ಬಿಡ್ತಿದ್ದ, ಕೆಡವಲಿಲ್ಲ, ಗೊತ್ತಿತ್ತು ಅವನಿಗೆ. ಅವನು ಅದನ್ನು ತನ್ನ ಒಂದು ಪ್ರತಿಷ್ಠೆಯ ಸಂಕೇತವಾಗಿ ಅಲ್ಲಿ ಬರ್ಕೊಂಡಿದ್ದಾನೆ. ಅವನೇನ್ ತನ್ನ ಪುಸ್ತಕದಲ್ಲಿ ಬರ್ಕೊಂಡಿದ್ದಾನೆ, ನನಗೆ ಪ್ರತಿಷ್ಠೆ ಇದು, ನಾನು ಅವರ ಹಿಂದೂಗಳ ಇಂಥ ಒಂದು ದೇವಸ್ಥಾನವನ್ನ ಒಡೆದು ಅಲ್ಲಿ ಮಸೀದಿಯನ್ನು ನಿರ್ಮಾಣ ಮಾಡಿದ್ದೀನಿ ಅಂತೇಳಿ ತನ್ನ ದೊಡ್ಡ ಸ್ಥಿತಿಗೆ ತಾನು ಈ ರೀತಿಯಾಗಿ ಯಾವ ರೀತಿಯಾಗಿ ಈ ಒಂದು ಮುಸ್ಲಿಂ ಆಕ್ರಮಣದ ಮುಖವನ್ನು ಅವನು ಅನಾವರಣ ಮಾಡಿದಾನಲ್ಲಿ. ಹೀಗಾಗಿ ಅವನು ನಂದಿಯನ್ನು ತೆಗಿಲಿಲ್ಲ, ಅಲ್ಲಿ ಗೌರಿಯನ್ನು ತೆಗಿಲಿಲ್ಲ, ಗಣಪತಿಯನ್ನು ತೆಗಿಲಿಲ್ಲ. ಇವತ್ತಿಗೂ ಕಾಶಿಯ ನಂದಿ ಸಾರಿ ಸಾರಿ ಹೇಳ್ತಾ ಇದೆ, ಮಸೀದಿ ಎಲ್ಲಿದೆ, ದೇವಸ್ಥಾನ ಎಲ್ಲಿದೆ ಅಂತೇಳಿ.
ಹ್ಮ್ ಓಕೆ ಓಕೆ.
ಹೀಗಾಗಿ ಇಷ್ಟೆಲ್ಲಾ ಸತ್ಯಗಳು ಅಂಗೈಯ ಕನ್ನಡಿ ಬೇಕಾ?
ಈ ಎಲ್ಲ ಪಾಯಿಂಟ್ಸ್ಗಳನ್ನ ಎಲ್ಲ ಪಾಯಿಂಟ್ಸ್ಗಳು ಓಕೆ, ಬಟ್ ನಾನು ಒಂದು ಮಾತನ್ನ ಕೇಳೋದಾದ್ರೆ, ಈಗ ಧಾರ್ಮಿಕ ಭಾವನೆ, ಆ ಒಂದು ಭಾವನಾತ್ಮಕ ಸಂಬಂಧ, ಕಾಶಿಯ ಜೊತೆಗಿನ ಭಾವನಾತ್ಮಕ ಸಂಬಂಧ, ಅವೆಲ್ಲವನ್ನ ನಾನು ಪಕ್ಕಕ್ಕಿಟ್ಟು ಕೇಳೋದಾದ್ರೆ, ಈಗ ಅಬ್ದುಲ್ ರಜಾಕ್ ಅವರಾಗಿರ್ಬೋದು ಅಥವಾ ಕೆಲವು ಮುಸ್ಲಿಂ ಸಮುದಾಯದ ಮುಖಂಡರೇನಿದ್ದಾರೆ ಅವ್ರು ಹೇಳೋ ಪ್ರಕಾರ ನಾವು ಅವತ್ತಿನಿಂದಲೂ ಅಲ್ಲಿ ನಮಾಜ್ ಮಾಡ್ಕೊಂಡು ಬಂದಿದ್ದೀವಿ, ಅವತ್ತಿನಿಂದ ಅದು ಮಸೀದಿಯೇ ಆಗಿದೆ, ಈಗ ಅದನ್ನ ಮಂದಿರ ಮಾಡೋದಕ್ಕೆ ಹೊರಟಿದ್ದೀರಲ್ಲ, ಸುಮ್ಮನೆ ಎರಡು ಧರ್ಮಗಳ ಮಧ್ಯೆ ಒಂದಷ್ಟು ಅಲ್ಲಿ ತಂದಿಡುವಂತಹ ಕೆಲಸ ಆಗತ್ತೆ, ಅಥವಾ ಎರಡು ಧರ್ಮಗಳ ಮಧ್ಯೆ ಅಸಮಾಧಾನಕ್ಕೆ ಅದು ಕಾರಣ ಆಗತ್ತೆ, ಅದು ಹೇಗಿದೆಯೋ ಹಾಗೆ ಇದ್ದು ಬಿಡ್ಲಿ ಬಿಡಿ, ಏನಕ್ಕೆ ಅದನ್ನ ಕೆದಕ್ತೀರಾ ಅನ್ನೋ ಪ್ರಶ್ನೆ ಮಾಡ್ತಾರೆ.
ಇಷ್ಟೆಲ್ಲ ಇದ್ದಾಗ್ಲೂ ಸಹ ಮೊಂಡುವಾದವನ್ನ ಮಾಡಿಕೊಂಡು ಇವತ್ತು ಮತ್ತೆ ಸಂಘರ್ಷದ ಹಾದಿಯನ್ನ ಹಿಡಿಯುವಂತ ಮುಸ್ಲಿಂ ಮಾನಸಿಕತೆ ಸರಿಯಲ್ಲ.
ಅದಕ್ಕೆ ನಿಮ್ಮ ಉತ್ತರ ಏನು?
ಈಗ ಅಲ್ಲಿ ಮಸೀದಿ ಆಯ್ತು, ಅಲ್ಲಿ ನಮಾಜ್ ಆಗ್ತದೆ ಆಯ್ತು. ಹಾಗಾದ್ರೆ ಮಸೀದಿ ಆಗೋದಕ್ಕಿಂತ ಅಲ್ಲಿ ಮುಂಚೆ ದೇವಸ್ಥಾನ ಇತ್ತಲ್ಲ, ಯಾಕೆ ನೀವು ಮಸೀದಿಯನ್ನು ಒಡೆದು ನಮ್ಗೆ ಅಪಮಾನ ಮಾಡಿದ್ರಿ?
ಹ್ಮ್ ಹ್ಮ್ ಹ್ಮ್
ನಿಮಗೆ ಮಸೀದಿ ಬೇಕಾದಷ್ಟಿದಾವೆ ಇಡೀ ದೇಶದಲ್ಲಿ. ನಮಗೆ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕ, ಪುರಿ, ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಕ ಅಂತ ಹೇಳಿದ್ವಿ. ಕಾಶಿ ನಮ್ಮ ಮುಕ್ತಿ ಕ್ಷೇತ್ರದಲ್ಲಿ ಒಂದಾದಂತ ಕ್ಷೇತ್ರ, ಅಲ್ಲೇ ಯಾಕೆ ನಿಮ್ ದಾಳಿ ಆಯ್ತು? ಮಥುರೆಯೂ ನಮ್ದು ಆಸ್ಥೆ ಅದು, ಅದನ್ನ ಮೇಲೆ ಯಾಕೆ ದಾಳಿ ಮಾಡಿದ್ರಿ? ಅಯೋಧ್ಯೆನೂ ನಮ್ಮ ಪುಣ್ಯಕ್ಷೇತ್ರ, ಅಲ್ಲಿನೇ ಯಾಕೆ ದಾಳಿ ಮಾಡಿದ್ರಿ? ಇವತ್ತು ಇಡೀ ದೇಶದಲ್ಲಿ ಲಕ್ಷಾಂತರ ಮಸೀದಿಗಳನ್ನು ಕಟ್ಟಿದಿರಿ.
ಶ್ವೇತಾ
ನಾವೇನಾದ್ರೂ ಕೇಳಿದೀವ? ನಾವೇನಾದ್ರೂ ಅದಕ್ಕೆ ವಿರೋಧ ಮಾಡಿದೀವ? ನಮ್ಮ ಶುದ್ಧೆಗೆ ಎಲ್ಲಿ ಭಂಗ ಆಗಿದೆ, ನಮ್ಮ ಆರಾಧ್ಯ ದೈವದ ದೇವಸ್ಥಾನವನ್ನ ಎಲ್ಲಿ ಒಡೆದು ಮಸೀದಿ ಮಾಡಿದಿರಿ, ಅದನ್ನು ನಾವು ವಾಪಸ್ ತಗೊಳ್ಳುವಂತ ಹಕ್ಕಿದೆ. ಅದನ್ನು ನಾವು ಇವತ್ತು ಕೇಳ್ತಾ ಇದ್ವಿ. ಯಾರಿಗೂ ಭಿಕ್ಷೆ ಕೇಳ್ತಾ ಇದ್ವಿ? ನಮ್ಮದು ನಾವು ಕಳ್ಕೊಂಡಿದೀವಿ, ಅವರಲ್ಲಿ ಮಸೀದಿಯೊಳಗೆ ನಮಾಜ್ ಮಾಡ್ತಿದ್ರು ಅಂತಂದ್ರೆ ಅದಕ್ಕಿಂತ ಮುಂಚೆ ಪೂಜೆ ನಡೀತಿತ್ತಲ್ಲ, ಅಲ್ಲಿ ಪೂಜೆ ನಡೀತಾ ಇತ್ತಲ್ಲ.
ಎಸ್ ಕುಲಕರ್ಣಿ ಅವರೇ, ಅಬ್ದುಲ್ ರಜಾಕ್, ಇಸ್ಲಾಮಿಕ್ ದಾಳಿ ಸಂದರ್ಭದಲ್ಲಿ 30,000ಕ್ಕೂ ಹೆಚ್ಚು ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಅಲ್ಲಿ ಮಸೀದಿ ಕಟ್ಟಲಾಗಿತ್ತು. ಆದ್ರೆ ಆ 30,000 ದೇವಸ್ಥಾನಗಳಿದ್ದಂತ ಜಾಗ ಏನಿದೆ ಅದನ್ನ ವಾಪಸ್ ಕೇಳ್ತಾ ಇಲ್ಲ ಹಿಂದೂ ಸಮುದಾಯದವರು. ಕೆಲವೊಂದಷ್ಟು ಪ್ರಮುಖವಾದ ಸ್ಥಳ ಇರತ್ತೆ, ಆ ಸ್ಥಳದ ಜೊತೆ ಒಂದು ದೊಡ್ಡ ಭಾವನಾತ್ಮಕ ಸಂಬಂಧ ಇರತ್ತೆ. ಫಾರ್ ಎನ್ ಎಕ್ಸಾಂಪಲ್ ಅದು ಅಯೋಧ್ಯೆ ಕೂಡ ಹೌದು, ಕಾಶಿಯೂ ಹೌದು, ಮಥುರಾ ಕೂಡ ಹೌದು. ಅಂತ ಸ್ಥಳಗಳ ಬಗ್ಗೆ ಆದ್ರೂ ಸಮುದಾಯ ಒಂದು ಸಾಫ್ಟ್ ಡೆಸಿಷನ್ ನ ತಗೋಬಹುದಲ್ವಾ, ತಾನೇ ಒಂದು ಇನಿಷಿಯೇಟ್ ತಗೋಬಹುದಲ್ವಾ? ಇದು ಹಿಂದೂಗಳ ಒಂದು ಪಾಯಿಂಟ್ ಇದು. ಇದ್ರ ಬಗ್ಗೆ ನೀವೇನ್ ಯೋಚನೆ ಮಾಡ್ತೀರಿ?
ನೋಡಿ ಶ್ವೇತಾ, ಈ ದೇಶ ಸಂವಿಧಾನದ ಅಡಿಯಲ್ಲಿ, ನಿಮ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಅವಕಾಶ ಇದೆಯೋ ಅಷ್ಟೇ ಮಾತಾಡ್ಬೇಕು, ಅಷ್ಟೇ ಕೆಲಸ ಮಾಡ್ಬೇಕು ವಿನಃ ಅದನ್ನ ಬಿಟ್ಟು ಬೇರೆ ಯಾವ್ದು ಮಾತನ್ನ ನಾವು ಮಾತಾಡಬಾರ್ದು. ಇವಾಗ ನೀವು 30,000 ಅಂತ ಹೇಳ್ತಿದ್ದೀರಾ. ಮೊನ್ನೆ ಅಷ್ಟೇ CT Ravi ಅವರು ಮಾತಾಡಿರುವಾಗ 42,000 ಮಂದಿರಗಳನ್ನ ಕೆಡವಿ ಮಸೀದಿಗಳನ್ನ ಕಟ್ಟಲಾಗಿತ್ತು ಅಂತ ಹೇಳ್ತಿದ್ದಾರೆ.
ಅಲ್ಲ, ಆ ನಂಬರ್ಸ್ಗಳನ್ನ ಆಮೇಲೆ ಡಿಸ್ಕಸ್ ಮಾಡೋಣ, ಎಕ್ಸಾಕ್ಟ್ಲಿ ನಂಬರ್ಸ್ ಯಾವುದು ಅಂತ.
ಇವತ್ತು ನೀವು
ಒಟ್ನಲ್ಲಿ ಸಾವಿರಾರು ಸಾವಿರಾರು ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಮಸೀದಿ ಕಟ್ಟಿದ್ದಾರೆ.
ಕಾಶಿ ವಿಶ್ವನಾಥ್ ಮಂದಿರ ಕೇಳ್ತಿ, ಇವತ್ತು ನೀವು ಕಾಶಿ ವಿಶ್ವನಾಥಲ್ಲಿರುವ, ಇವತ್ತು ನೀವು
ಈಗ ಅದೆಲ್ಲದನ್ನು ಲಿಸ್ಟ್ ಮಾಡಿ ಕೇಳ್ತಾ ಇಲ್ಲ, ಅದೆಲ್ಲ ವಾಪಸ್ ಕೊಡಿ ಅಂತ. ಕೆಲವೊಂದು ಪ್ರಮುಖ ಸ್ಥಳದ ಬಗ್ಗೆ ಭಾವನಾತ್ಮಕ ಸಂಬಂಧ ಇರುತ್ತಲ್ಲ, ಅದ್ರ ಬಗ್ಗೆ ಆದ್ರೂನು ಸಮುದಾಯ ಒಂದ್ ಸ್ಟ್ಯಾಂಡ್ ತಗೊಳ್ಳಿ, ಸಂಘರ್ಷ ಬೇಡ, ಸಮಾಧಾನ, ಒಂದು ಐತಿಹಾಸಿಕ ತಪ್ಪುಗಳಾಗಿದೆ, ಕರೆಕ್ಷನ್ ಮಾಡ್ಕೊಳ್ಳೋಣ ಅನ್ನೋ ತೀರ್ಮಾನಕ್ಕೆ ಯಾಕೆ ಬರ್ತಾ ಇಲ್ಲ ಅಂತ.
ಆ ಕೆಲವೊಂದು ಅಂದ್ರೆ ಎಷ್ಟು, ಆ ಕೆಲವೊಂದು ಅಂತ ಹೇಳಿದ್ರೆ ಎಷ್ಟು, ಅದು ಯಾರು ತೀರ್ಮಾನ ತಗೊಳ್ತಾರೆ? ದಯವಿಟ್ಟು ಕೇಳಿಸ್ಕೊಳ್ಳಿ. ಆ ಕೆಲವೊಂದು ಅಂತ ಹೇಳಿದ್ರೆ ಎಷ್ಟು, ಯಾವ್ಯಾವುದು? ಇವತ್ತು ಅದು ಮನ್ಸಲ್ಲಿ ಇಟ್ಕೊಂಡೇನೆ 1991 ಕೇಳಿ ಒಂದ್ ನಿಮಿಷ ಶ್ವೇತಾ,
ಈಗ ಜ್ಞಾನವಾಪಿ ಬಗ್ಗೆ ಮಾತಾಡ್ತಾ ಇದ್ದೀವಿ.
1991 Places of Worship Act ತಂದಾಗ ಸ್ಪೆಷಲ್ ಪ್ರಾವಿಷನ್ ಅಂತ ಮಾಡಿ ರಾಮ ಜನ್ಮಭೂಮಿಗೆ ಒಂದು ಸ್ಪೆಷಲ್ ಪ್ರಾವಿಷನ್ ಕೊಡಲಾಗಿತ್ತು, ಕೇವಲ ರಾಮ ಮಂದಿರ ಮಾತ್ರ ಅಂತ.
ಹೌದು, ಓಕೆ.
ಅದಾದ್ಮೇಲೆ ಇವತ್ತು ಅದು ಸಿಗ್ಬಿಡ್ತು. ಇವತ್ತು ಬಂದ್ಬಿಟ್ಟು Gyanvapi ಮಾತು ನಡೀತಾ ಇದೆ, ನಾಳೆ ಮಥುರಾ ಮಾತು ನಡೀತದೆ.
ಇವತ್ತಲ್ಲ, ಜ್ಞಾನವಾಪಿ ಬಗೆಗಿನ ಹೋರಾಟ ಹಲವು ವರ್ಷಗಳಿಂದ ಆಗ್ತಾ ಇದೆ.
ಹಂಗ್ ನೋಡಕ್ ಹೋದ್ರೆ ಮೇಡಮ್ ಕೇಳಿಸ್ಕೊಳ್ಳಿ ಮೇಡಮ್, ಮೇಡಮ್ ದಯವಿಟ್ಟು ಕೇಳಿಸ್ಕೊಳ್ಳಿ ಮೇಡಮ್.
ಸಮೀಕ್ಷೆ ನಡೆದು ಕಳೆದ ತಿಂಗಳೇ ವರದಿ ಹೋಗಿದೆ ಕೋರ್ಟ್ಗೆ. ನೀವು ಮೇಲಿಂದ ಮೇಲೆ ಹೇಳ್ತಿದ್ದೀರಾ ಅಬ್ದುಲ್ ರಜಾಕ್ ಅವರೇ, ಹಂಗಲ್ಲ ನಾನು ಕೇಳ್ತಾ ಇರೋದು. ಕೆಲವೊಂದು ಪ್ರಮುಖ ಸ್ಥಳ ಅಂತ ಹೇಳ್ತಾ ಇದ್ದೀನಿ. ಈಗ ಅವ್ರು ಹೇಳಿದ್ರು ಮೆಕ್ಕಾ ಮದೀನದ ಬಗ್ಗೆ ನಾವು ಮಾತಾಡ್ತಾ ಇದೀವಾ, ಅದನ್ನ ನಾವು ಟಚ್ ಮಾಡ್ತಾ ಇದೀವಾ, ಅದು ಮುಸ್ಲಿಮರ ಭಾವನಾತ್ಮಕ ಸಂಬಂಧ ಇರುವಂತಹ ಸ್ಥಳ ಅದು, ಅದನ್ನ ನಾವು ಟಚ್ ಮಾಡ್ತಿಲ್ಲ ಅಂತ ನಿಮಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ.
ಅದೇ ಕೆಲವೊಂದು ಅಂದ್ರೆ ಯಾವ್ಯಾವ್ದು, ಅದನ್ನ ಯಾರು ತೀರ್ಮಾನ ತಗೊಳ್ಳೋರು?
ಕಾಶಿ ಆಗ್ಲಿ, ಮಥುರಾ ಆಗ್ಲಿ, ಅಯೋಧ್ಯೆ ಆಗ್ಲಿ, ಹಿಂದೂಗಳಿಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ. ಅದ್ರ ಬಗ್ಗೆ ಏನಾದ್ರೂ ಸ್ಟ್ಯಾಂಡ್ ತಗೊಳ್ಳೋ ಚಾನ್ಸಸ್ ಇದೆಯಾ ಅಂತ ನಾನು ಕೇಳ್ತಿದ್ದೀನಿ ಅಷ್ಟೇ.
ಐತಿಹಾಸಿಕ ತಪ್ಪುಗಳು ಆಗಿರಬಹುದು, ಅದಕ್ಕೆ ಇವತ್ತು ಸರಿಪಡಿಸ್ಕೊಳ್ಳಕ್ಕೆ ನೀವು ಹಿಂದೂಗಳ ಭಾವನೆ ಹಿಂದೂಗಳ ಭಾವನೆ ಅಂತಿದ್ದೀರಲ್ಲ, ಇವತ್ತು ಇರುವ ಮಸೀದಿಯನ್ನ ನೀವು ಧ್ವಂಸ ಮಾಡಿ ಒಂದು ದೇವಸ್ಥಾನವನ್ನ ಕಟ್ಟಿ ಇಡೀ ಪ್ರಪಂಚದಲ್ಲಿ ಒಂದು ಸಂಭ್ರಮ ಮಾಡಿದ್ರಿ ನಿನ್ನೆ ಅಷ್ಟೇ. ಇವಾಗ ಈ ಮಸೀದಿಯನ್ನ ಕೇಳ್ತಾ ಇದ್ದೀರಾ.
ಆ ಮಸೀದಿ ಹಿಂದೂ ದೇವಸ್ಥಾನದ ಮೇಲೆ ಕಟ್ಟಲಾಗಿತ್ತು ಅಂತ ಆ ಮಸೀದಿ ಧ್ವಂಸ ಮಾಡಿದ್ದು.
ಇವಾಗ ಇದನ್ನ ನೀವು ಹೊಡೆದ್ರೆ.
ಅದಾದ ಮೇಲೆ ಅಲ್ಲಿ ಈಗ ಮುಸ್ಲಿಂ ಮಸೀದಿ ಕಟ್ಕೊಳ್ಳೋದಕ್ಕೂ 5 ಎಕರೆ ಜಾಗ ಇದೆ ಅಲ್ಲಿ.
ಒಂದು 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 ನಾನೊಂದು
ನಾನು ಅದಕ್ಕೆ ಕೇಳಿದೆ, ಸಂಘರ್ಷ ಬೇಕಾ ಸಮಾಧಾನನ ಹಠನ ಅಂತ. ಎಲ್ಲಾ ವಿಚಾರದಲ್ಲೂ ಹಠದ ಪಾಯಿಂಟ್ ಅನ್ನ ನೀವು ಇಡ್ತಾ ಇದ್ದೀರಾ.
ನಾನು.
ನಿಮ್ಮ ಮಾತಿಗೆ ನಾನು ರಿಯಾಕ್ಷನ್ ತಗೋತೀನಿ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರಿಂದ. ಒಂದು ಚಿಕ್ಕ ಬ್ರೇಕ್ ನ ಸಮಯ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.